ಸರ್, ದರ್ಶನ್ ಸರ್ ಬಗ್ಗೆ ಕೊನೆಯದಾಗಿ ಒಂದು ಪ್ರಶ್ನೆ ಕೇಳಬೇಕೆಂದರೆ, ಇಂಡಸ್ಟ್ರಿಯ ವ್ಯಕ್ತಿಯಾಗಿ, ನೀವೊಬ್ಬರು ನಿರ್ದೇಶಕರಾಗಿ, ಅಥವಾ ಇಂಡಸ್ಟ್ರಿಯಲ್ಲಿ ಹಲವಾರು ಜನ ಅವರಿಗೆ ನಿರ್ದೇಶನ ಮಾಡಿದಂಥವ್ರು ಸಾಕಷ್ಟು ಜನ ಇದ್ದಾರೆ, ಕೆಲಸ ಮಾಡಿದಂಥ ತುಂಬ ಜನ ನಿರ್ಮಾಪಕರುಗಳಿದ್ದಾರೆ, ಟೆಕ್ನಿಷಿಯನ್ಸ್ಗಳಿದ್ದಾರೆ. ಹಾಗಾಗಿ ಅವರು ಇಂತಹ ಮಾತು ನನಗೆ ವಿಷ ಕೊಟ್ಬಿಡಿ ಅಂತ ಹೇಳಿದಾಗ, ಸೊ ಇಂಡಸ್ಟ್ರಿಯವರಾಗಿ ಅದನ್ನ ಹೇಗೆ ತೊಗೊಳಕ್ಕಾಗುತ್ತೆ ಸರ್? ಅಂದರೆ ಹೇಗೆ ತಗೊಳ್ತೀರಿ ಅಂತೇಳಿ.
ಇದು ನನಗೆ ಹೇಳಲಿಕ್ಕೆ ಬರಲ್ಲ ಇದು, ಯಾಕೆಂದರೆ ಅವ್ರು ಆ ಥರ ಮಾತು ಅವ್ರ ಬಾಯಿನಲ್ಲಿ ಬಂದು ಅವ್ರಿಗೆ ಎಷ್ಟು ನೊಂದುಕೊಂಡಿದ್ದಾರೆ ಅಂತ ನನಗೆ ಗೊತ್ತಾಗ್ತಿಲ್ಲ. ಬಟ್ ಅದು ಭಾರಿ, ಅದು ಅವರಿಗೆ ಆ್ಯಕ್ಚುಲಿ ಆ ಥರ ಒಂದು ಸ್ಥಿತಿ ಅವ್ರ ಬಾಯಿನಲ್ಲಿ ಬಂದಿದೆ, ಅದು ಸಾಮಾನ್ಯ ತಡ್ಕೊಳ್ಳೋ ಸಣ್ಣದಕ್ಕೆಲ್ಲ ಅವ್ರು ಕೇರ್ ಮಾಡಲ್ಲ. ಈ ಥರ ಒಂದು ಅವ್ರ ಮನಸ್ಥಿತಿ ಬಂದಿದೆ ಅಂದರೆ ಎಷ್ಟು ಕೊರಗೋಗಿರ್ಬೋದು ಅನ್ಸುತ್ತೆ ನನಗೆ. ಯಾಕೆಂದರೆ ಅವರು ಯಾವುದಕ್ಕೂ ಅಷ್ಟು ಜಪ್ಪಯ್ಯ ಅನ್ನಲ್ಲ. ಅವರು ಒಂದು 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 ಸರಿ ಒಂದು ನಿಲುವು ತಗೋಬಿಟ್ರೆ ಅದು ಹಾಗೆ ನಿಂತ್ಕೊಳ್ತಾರೆ. ಯಾರು ಏನಾರು ಅಂದ್ಕೊಳ್ಳಿ, ಓಕೆ, ನಾನು ತಪ್ಪು ಮಾಡಿದರೆ ತಪ್ಪು, ರೈಟ್ ಅದು ರೈಟು ಅನ್ನೋ ಥರದಲ್ಲಿ ಇರ್ತಾರೆ. ಏನೂ ಮಾಡಿಲ್ಲ ಅಂದಾಗಲೇ ಅವ್ರು ಇಷ್ಟೊಂದು ಕೊರಗ್ತಾರೆ ಅನ್ಸುತ್ತೆ ನನಗೆ. ಈಗ ಒಂದು ವಿಷ ಕೊಟ್ಬಿಡಿ, ನಾನು ಅದು ನನ್ನ ನಿಜನೇ ಎಷ್ಟು ನಿಜನೇ ಎಷ್ಟು ಸುಳ್ಳು ಗೊತ್ತಿಲ್ಲ, ನಾನಂತೂ ಕೇಳಿಲ್ಲ. ಈಗ ಎಲ್ಲ ಕೇಳಿದಾರಂತ ನೀವು ಕೇಳ್ತಿದ್ದೀರಾ, ಅದಕ್ಕೆ ಹೇಳ್ತಿದ್ದೀನಿ. ಬಟ್ ಆ ಮಾತು ಹೇಳ್ತಾರೆ ಅಂದರೆ ನಿಜವಾಗೂ ನನಗೆ ದುಃಖ ಬಂದಂಗೆ ಆಗುತ್ತೆ. ಆಮೇಲೆ ಅವ್ರ ಫ್ಯಾನ್ಸ್ಗಳಿಗಂತೂ ಇನ್ನೂ ಕೆಟ್ಟ ಏನಂತಾರೆ, ಅದಕ್ಕೆ ತುಂಬ ನೋವು ಅನುಭವಿಸ್ತಾರೆ ಎಲ್ಲರೂ ಫ್ಯಾನ್ಸ್ಗಳು. ಆ ಮಾತು ಕೇಳಿದ್ರೆ ಈಗ ನನಗೆ ಆಗ್ಬೋದು, ನಾವೆಲ್ಲ ಒಂದು ಫ್ಯಾಮ್ಲಿ ಇದ್ದಂಗೆ, ಅವ್ರ ತಾಯಿ ಹೆಂಗಾಗಿರ್ಬೋದು, ಅವ್ರ ಅಣ್ಣ ತಮ್ಮ, ಅವ್ರ ಹೆಂಡತಿ ಮಗನಿಗೆಲ್ಲ ಎಷ್ಟು ನೋವಾಗ್ಬೋದು. ನಂಗೆ ಒಂಚೂರು ಹಿಂಗೆ ಕೊಡಿ ಅಂತ ಹೇಳಿದಾರಂತ ಕೇಳಿದ್ರೆ ಎಷ್ಟು ದುಃಖ ಆಗ್ಬೋದು. ಅದು ನಿಜವಾಗೂ ಫೀಲ್ ಆಗುವಂಥ ವಿಷಯ. ನಮಗೆ ನಾವು ಹೆಲ್ಪ್ಲೆಸ್ ಅಂತ ಅನ್ಕೋಬೋದು. ನನಗೇನು ಮಾಡೋಕ್ಕಾಗಲ್ಲ, ಅವ್ರು ಆ ಥರ ಮಾತು ಹೇಳ್ತಿದ್ದಾರೆ, ನಾವೀಗ ಹೋಗಿ ಸಮಾಧಾನ ಮಾಡೋಕ್ಕೂ ಆಗಲ್ಲ. ಜೊತೆ ಮನೇಲಾದರೂ ಹೋಗ್ಬಿಟ್ಟು ಏ ಧೈರ್ಯ ಮಾಡ್ಕೊಳ್ಳಿ ಅಂತ ಹೇಳ್ಬೋದು. ಈ ಮಾತು ಹೇಳ್ತಾ ಅವ್ರಿಗೆ ಧೈರ್ಯ ಹೇಳೋರು ಇಲ್ಲ. ಈಗ ಭಾರಿ ಬೇಜಾರಾಗುತ್ತೆ ಆ ಮಾತು ಕೇಳಲಿಕ್ಕೆ, ನನಗೆ ತುಂಬ ಬೇಜಾರಾಗುತ್ತೆ.
ಸರ್, ಇನ್ನು ನಿಮ್ಮ ಸಿನಿಮಾ ನಿರ್ದೇಶನ ಸಿನಿಮಾ ಬಗ್ಗೆ ಮಾತಾಡೋದು Jamboo Circus. MD Sridhar sir ಯಾವಾಗಲೂ ಫ್ಯಾಮಿಲಿ ಆಡಿಯನ್ಸನ್ನು ಟಾರ್ಗೆಟ್ ಮಾಡ್ಕೊಂಡಿರ್ತಾರೆ, ಮತ್ತು ಅಂಥ ಸಿನಿಮಾಗಳು ಮಾಡಿದಾಗಲೇ ಜನರು ಬಂದು ಥಿಯೇಟ್ರಿಗೆ ಸಿನಿಮಾಗಳು ನೋಡ್ತಾರೆ ಮತ್ತು ಗೆಲ್ಲಿಸುತ್ತಾರೆ ಕೂಡ. ಹಿಂದೆ ಸಾಕಷ್ಟು ಉದಾಹರಣೆಗಳು ನಿಮ್ಮ ಸಿನಿಮಾಗಳಲ್ಲೇ ಆಗಿದೆ ಆ ಥರದ್ದು. ಈ Jamboo Circus ಬಗ್ಗೆ ಮಾತಾಡ್ತಾ ಹೋದರೆ ಯಾವ ಥರದೊಂದು ಸಿನಿಮಾ, ಯಾವ ಫ್ಲೇವರ್ ಸಿನಿಮಾ ಇದು?
ಸರ್, Jamboo Circus ನಾನು ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇದು. ಇದರಲ್ಲಿ ಸ್ಟಾರ್ ಕೇಸ್ಟ್ ಇಲ್ಲ. MD Sridhar ಅಂದರೆ ಈಗ ಇತ್ತಿತ್ತಲಾಗೆ ಅವರೆಲ್ಲ ಕಷ್ಟಪಟ್ಟು ಮಾತಾಡ್ಸೋದೇ ಕಷ್ಟ, ದೊಡ್ಡ ದೊಡ್ಡ ಸ್ಟಾರ್ ಕೇಸ್ಟ್ ಇಟ್ಕೊಂಡು ಮಾಡ್ತಾರೆ ಅನ್ನೋದು. ಆವಾಗ ನಾನು ಒಡೆಯ ಆದ ತಕ್ಷಣ ಖಾಲಿ ಇದ್ದೆ. ಆವಾಗ ಸರಿ ಒಂದು ಯಾವುದೋ ಒಂದು ಫಂಕ್ಷನಲ್ಲಿ ನಮ್ಮ ಸುರೇಶ್ ಅವರು, ಭಾರಿ ಹಳೇ, ತುಂಬ ಇಂಡಸ್ಟ್ರಿಗೆ ಹಳಬರು ಅವರು ಈ ಥರ ಒಂದು ಲೈನ್ ಇದೆ, ನಾನು ಲೈನ್ ಮಾಡ್ಕೊಂಡಿದ್ದೀನಿ, ಸಿನಿಮಾ ಇದೆ, ಮಾಡೋಣ, ಲೈನ್ ಕೇಳೋಣ ನೋಡೋಣ, ಇಷ್ಟ ಆದರೆ ಮಾಡೋಣ ಅಂದೆ. ಒಂದು ಅಲ್ಲ ದೊಡ್ಡ ಪಿಕ್ಚರಲ್ಲ, ನಿಮ್ಮ ಕಮರ್ಷಿಯಲ್ಲು ಆ್ಯಕ್ಷನ್ ಗೀಕ್ಷನ್ ಎಲ್ಲ ಅಷ್ಟೊಂದಿಲ್ಲ, ಇದು ಫಸ್ಟ್ ಕತೆ ಕೇಳೋಣ ಬಿಡ್ರಿ, ಅದಕ್ಕೇನಂತೆ ಅಂದೆ. ಸರಿ ಅಂತೇಳಿ ಒಂದು ನೆಕ್ಸ್ಟ್ ಒಂದು 2 ದಿನ ಬಿಟ್ಟು ಕಾಫಿ ಡೇಯಲ್ಲಿ ಲೈನ್ ಹೇಳೋಕ್ಕೆ ಬಂದಿದ್ದು ಯಾರು ಅಂದರೆ ನಮ್ಮ ಸುಪ್ರೀತಾ ಶೆಟ್ಟಿ, ನಮ್ಮ ಪ್ರಮೋದ್ ಶೆಟ್ಟಿಯವ್ರ ವೈಫು. ಅವರು ತುಂಬ ಟ್ಯಾಲೆಂಟೆಡ್, ಅವರು ಕಲಾವಿದರು, ಆರ್ಟಿಸ್ಟ್ ಬೇರೆ ಅವರು. ಅವರು ಬಂದು ನರೇಟ್ ಮಾಡಿದ್ರು, ಚೆನ್ನಾಗಿದೆಯಲ್ಲ, ಒಳ್ಳೆ ಫ್ಯಾಮಿಲಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ನಾನು ಹಿಂದೆ ಕೃಷ್ಣ, ಆಮೇಲೆ ಬುಲ್ಬುಲು, ಈ ಥರದ್ದು ಒಂದು ಫ್ಯಾಮಿಲಿ ಡ್ರಾಮಾ ಅದು. ಬುಲ್ಬುಲ್ ಕೂಡ ಫ್ಯಾಮಿಲಿ ಮಾಡ್ಬೋದು, ಚೆನ್ನಾಗಿದೆಯಲ್ಲ ಅಂದರೆ ಓಕೆ ಮಾಡೋಣ, ಒಂಚೂರು ಸ್ಕ್ರೀನ್ ಪ್ಲೇ ಎಲ್ಲ ಮಾಡ್ಕೋಬೇಕು, ಬರೀ ಲೈನ್ ಚೆನ್ನಾಗಿದೆ ಮಾಡೋಣ ಅಂತ ಕೂತ್ಕೊಂಡು ಸ್ಕ್ರೀನ್ ಪ್ಲೇ ಮಾಡೋಣ ಅಂತ ಒಪ್ಕೊಂಡೆ ನಾನು. ದುಡ್ಡು ಕಾಸು ಅದೆಲ್ಲ ಆಮೇಲೆ ಸಿನಿಮಾ ಮಾಡೋಣ ಅಂದೆ. ಅವ್ರ ಜೊತೇಲಿ ಒಬ್ಬರು ನಾನು ಸುರೇಶ್ ಅವರು ಕೇಳಿದೆ, ಈ ಸಿನಿಮಾನ ಈಗ ಏನು ಬಡ್ಜೆಟ್ ಇದೆಯೋ ಆ ಬಡ್ಜೆಟಿಗೆ ನೀವು ರೆಡಿ ಇದ್ದೀರಾ ಅಂದೆ. ನೀವೇನು ಅಂದ್ಕೊಂಡಿದ್ದೀರ ಅದೇ ಬಡ್ಜೆಟ್ ಮಾಡ್ತೀನಿ, ಓಕೆ, ಬಟ್ ರೆಡಿ ಇದ್ದೀರಾ? ಓಯ್ ನಾವು ರೆಡಿ ಅಂದರು. ಬಟ್ ಏನಂದರೆ ಅವರಿಗೊಬ್ಬರು ಸ್ನೇಹಿತರು ಇದ್ದರು ಪಾರ್ಟ್ನರಾಗಿ, ಅದು ಓಕೆ ಅಂತ ಅವರಿಬ್ಬರು ಪಾರ್ಟ್ನರ್ ಇದ್ದಾರಲ್ಲ ಅಂದ್ಕೊಂಡು ನಾನು ಧೈರ್ಯವಾಗಿ ಓಕೆ ಅದು ಮಾಡೋಣ ಅಂದೆ. ಸಿನಿಮಾ ಸ್ಕ್ರೀನ್ ಪ್ಲೇ ಎಲ್ಲ ಆಯಿತು. ಆರ್ಟಿಸ್ಟ್ಗಳೆಲ್ಲ ಹೊಸಬ್ರೆ ಹಾಕೋ ಅನ್ನೋ ಥರ, ಹೀರೋ ಹೀರೋಯಿನಿಗೆ ಹೊಸಬ್ರು ಬೇಕು ಅಂದರು. ಸರಿ, ನಮ್ಮ ಪ್ರಣಯ ಎಲ್ಲ ಮಾತಾಡ್ತಾ ಮಾತಾಡ್ತಾ ಓಕೆ ಪ್ರವೀಣ್ ತೇಜನ್ ಹಾಕೋಣ ಅಂತ. ಹಾಗೆ ನಮ್ಮ ಹುಡುಗನೇ ಓಕೆ, ನಾನು ಜಾಲಿ ಡೇಸಲ್ಲಿ ಇಂಟ್ರೊಡ್ಯೂಸ್ ಮಾಡಿದ ಹುಡುಗ, ಓಕೆ ತೊಂದರೆ ಇಲ್ಲ ಹಾಕೋಣ ಅಂದು. ಹೀರೋಯಿನ್ ಹಿಂಗೆ ಹುಡುಕಾಟ ಅದು, ಅದರಲ್ಲಿ ಒಂದು ಬಿಟ್ಟು ಡ್ಯಾನ್ಸ್ ಮಾಡ್ತಾಯಿರೋದು ಅದರಲ್ಲಿ ಏನು ಡ್ಯಾನ್ಸ್ ಕ್ಲಾಸಲ್ಲಿ ಪ್ರಾಕ್ಟೀಸ್ ಮಾಡ್ತಾಯಿರೋದು ಒಂದು ಬಿಟ್ಟು ಒಂದು ತೋರಿಸಿದ್ರು, ಯಾರ್ದು ಅಂಜಲಿದು. ಚೆನ್ನಾಗಿದೆ ಒಳ್ಳೆ ಹುಡುಗಿ, ಓಕೆ ಕನ್ನಡದ ಹುಡುಗಿ ಅಲ್ವಾ, ಇಂಟ್ರೊಡ್ಯೂಸ್ ಮಾಡೋಣ. ನಮಗೆ ಈ ಆಲ್ರೆಡಿ ಎಲ್ಲರನ್ನೂ ಹೊಸಬ್ರನ್ನ ಮಾಡಿದ್ದೀನಿ ಅಂತ ಕ್ರೆಡಿಟ್ ಬೇರೆ ಮೊದಲೇ ಇತ್ತು ನನಗೆ. ಈಗ ಪ್ರಣೀತಾ ಆಗಿರ್ಬೋದು, ರಚಿತಾರಾಮ್ ಆಗಿರ್ಬೋದು, ಓಕೆ ಹೆಲ್ಪ್ ಆಗುತ್ತೆ ನೋಡೋಣ, ಸ್ವಲ್ಪ ಟ್ಯಾಲೆಂಟ್ ಇದ್ದಂಗಿದೆ ಕರೆಸಿ ಅಂದು ಒಂದು ನೋಡೋಣ, ಒಂದು ಇಂಟ್ರ್ಯೂ ಒಂದು ಡೈಲಾಗ್ ಗಿಲಾಗ್ ಮಾತಾಡ್ಸಿ ನೋಡೋಣ ಕರೆಸಿ ಅಂದೆ. ಆಫೀಸಿಗೆ ಕರೆಸಿದ್ರು ಮಾಡಿದ್ರು, ಎಲ್ಲ ಫುಲ್ಲು ಜೋಸಲ್ಲಿದ್ಲು ಅವಳು. ಚೆನ್ನಾಗಿ ಮಾಡ್ತೀನಿ ಸರ್, ನಾನು ಡ್ಯಾನ್ಸ್ ಮಾಡ್ತೀನಿ, ಡೈಲಾಗ್ ನಾ ಸ್ಟ್ಯಾಂಡರ್ಡ್ ಕೆಲ್ಸಕ್ಕೆ ಬರಬೇಕು ಅಂತಿದ್ದೆ ಹಾಗೆ ಹೀಗೆ ಅಂತ. ಸರಿ ಓಕೆ ನೀನು ಹೀರೋಯಿನೇ ಆಗು ಅಂತೇಳಿ ಅವಳನ್ನ ಫಿಕ್ಸ್ ಮಾಡಿದ್ರು. ಹಾಗೆ ಸಪೋರ್ಟಿಂಗ್ ಮೇಜರ್ ಕ್ಯಾರೆಕ್ಟ್ರ್ ಎಲ್ಲರೂ ಯಾರೂ ಸಪೋರ್ಟ್ ಇಲ್ಲ ಇದರಲ್ಲಿ. ಆಮೇಲೆ ಅಚ್ಯುತಣ್ಣನ ಒಂದು ಕ್ಯಾರೆಕ್ಟ್ರಿಗೆ ಫಿಕ್ಸ್ ಮಾಡೋದು. ಹಾಗೆ ರವಿ ಶಂಕರ್ ಇವರು ನಮ್ಮ ರವಿಶಂಕರ್ ಸಿಲ್ಲಿ ಲಿಲ್ಲಿ ರವಿಶಂಕರ್ ಗೌಡರು ಅವರೊಂದು ಪಾತ್ರ, ಸ್ವಾತಿ ಮೇಡಮು, ಲಕ್ಷ್ಮೀ ಸಿದ್ದಯ್ಯ, ಆಶಾಲತಾ ಅವರು, ಅವಿನಾಶ್ ಅವರು, ಆಮೇಲೆ ಜಗ್ಗಪ್ಪ, ಮತ್ತು ಥ್ರೂಔಟು ನಯನ, ಇವ್ರನ್ನೆಲ್ಲರೂ ಈ ಹೌಸಿಗೆ ಒಂದು ಪಿಲ್ಲರ್ ಥರ ಫಿಕ್ಸ್ ಮಾಡೋದು. ಆಮೇಲೆ ಓಕೆ ಈ ಜಂಬೂ ಸರ್ಕಸ್ಸಿಗೆ, ಯಾಕೆಂದರೆ ಈ ಜಂಬೂ ಸರ್ಕಸ್ಸಿಗೆ ಇವ್ರ ಥರ ಎಲ್ಲ ಫ್ಯಾಮಿಲಿ ಒಳಗೆ ನಡೆಯುವಂಥ ಸರ್ಕಸ್ ಅಂದರೆ ಇಷ್ಟು ಜನನೂ ಎರಡು ಫ್ಯಾಮಿಲಿ ಆಗ್ತಾರೆ. ಎರಡು ಫ್ಯಾಮಿಲಿ ಒಳಗಡೆ ಈಗ ನೀವು ನಂದು ಚೆಲ್ಲಾಟ ನೋಡಿರ್ಬೋದು. ಚೆಲ್ಲಾಟದಲ್ಲಿ ರಂಗಾಯಣ ರಘು ಒಂದು ರಿಂಗ್ ಇಟ್ಕೊಂಡ್ಬಂದರೆ ಜನ ಒಂದು ಕಿರ್ತಾರೆ, ಫಿಟ್ಟಿಂಗ್ ಇಡೋಕ್ಕೆ ಬಂದ ಏನೋ ಒಂದು ಕೆತ್ತ ಬಂದ, ಆ ಥರದ ಕ್ಯಾರೆಕ್ಟರ್ ನಯನ ಮಾಡಿದ್ದಾರೆ ಇದರಲ್ಲಿ. ಬಟ್ ಇದರಲ್ಲಿ ಎರಡು ಫ್ಯಾಮಿಲಿನೂ ತುಂಬ ಇಷ್ಟ ಇರುವಂಥಲ್ಲಿ ಇವರಿಬ್ಬರು ಹಿಂಗೆ ಯಾರು ರವಿಶಂಕರ್ ಗೌಡ ಮತ್ತು ಇವರು ಯಾರು ನಮ್ಮ ಅಚ್ಯುತಣ್ಣ ಬಾಲ್ಯ ಸ್ನೇಹಿತರು. ಅವ್ರಿಗೇನು ಅಂದರೆ ನಾವಿಬ್ಬರು ಲೈಫ್ ಫುಲ್ ಹಿಂಗೆ ಇರ್ಬೇಕು, ನಾವಿಬ್ಬರು ಹಿಂಗೆ ಓದಿದ್ರು, ಅವರಿಬ್ಬರು ಓದೋದ್ರೆ ಎಲ್ಲರೂ 25 ತಗೊಂಡು ಅವನು 25, 0 ತೊಗೊಂಡ್ರೆ 0ನೇ, ಈ ಥರ ಓದ್ತಾ ಇರ್ತಾರೆ. ಅವ್ರು ಒಬ್ರಿಗೆ ಮದುವೆ ಫಿಕ್ಸ್ ಆದರೂ ನೀನು ಮದುವೆ ಆಗಂಗಿಲ್ಲ, ನಾನು ಮದುವೆ ಆಗ್ತೀನಿ ಅಂತ ಅವತ್ತೇ ಮದುವೆ ಆಗ್ತಾರೆ ಇಬ್ಬರು. ಮದುವೆ ಆದಮೇಲೆ ಇಬ್ರಿಗೂ ಹೆಂಡ್ತಿಯವ್ರು ಬಂದಮೇಲೆ ಯಾವ ಥರ ಇದು ವಾರ್ ಶುರು ಆಗುತ್ತೆ ಇಬ್ಬರಿಗೂ, ಅವರಿಬ್ಬರು ಫ್ರೆಂಡ್ಶಿಪ್ ಯಾವ ಥರ ಕೆಟ್ಟೋಗುತ್ತೆ, ಮಕ್ಕಳು ಹುಡ್ತಾರೆ, ಮಕ್ಕಳುಗಳು ಯಾವ ಥರ ಬೆಳೆಸ್ತಾರೆ, ಮಕ್ಕಳುಗಳು ಏನಾಗ್ತಾರೆ, ಲಾಸ್ಟಿಗೆ ಫೈನಲ್ ಏನು ಸೆಂಟಿಮೆಂಟ್ಸ್, ಲಾಸ್ಟಿಗೆ ಸಖತ್ ಟ್ವಿಸ್ಟ್ ಇದೆ ಎಂಡಲ್ಲಿ ಒಂದು. ನನಗೆ ಇಷ್ಟ ಆಗೋದು ಎಲ್ಲ ಫ್ಯಾಮಿಲಿಗೂ ಇಷ್ಟ ಆಗುತ್ತೆ ಅಂತಲೇ ನಾನು ಈ ಲೈನ್ ಒಪ್ಕೊಂಡಿದ್ದು. ಲಾಸ್ಟಲ್ಲಿ ಅಂತೂ ಎಲ್ಲರೂ ಒಂದು ಡ್ರಾಪರು ಕಣ್ಣೀರು ಹಾಕ್ತಾರಂತ ಅಂದ್ಕೊಂಡಿದ್ದೀನಿ ಸಿನಿಮಾ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.